ಇಂದು ಗಾಂಧಿಯವರ ಹುಟ್ಟಿದ ದಿನ ಮತ್ತು ಆರ್ ಎಸ್ ಎಸ್ಗೆ ಆರ್ ಎಸ್ ಎಸ್ ಎನ್ನುವ ಸಂಘಟನೆಗೆ ನೂರು ವರ್ಷ ತುಂಬಿದ ದಿನ. ಒಂದು ವಿಚಿತ್ರ ರೀತಿಯ ಕೋಯಿ ಕೋಇನ್ಸಿಡೆನ್ಸ್ ಅಂತ ನಾವು ಕರಿಬೋದು. ಇದು ದಿನಾಂಕದ ಆಧಾರದಲ್ಲಿ ಕೋಇನ್ಸಿಡೆನ್ಸ್ ಅನ್ನೋದು ಒಂದು ತಾಂತ್ರಿಕ ಅಂಶವಾದರೆ, ಸೈದ್ಧಾಂತಿಕತೆ ಆಧಾರದಲ್ಲಿ, ತಾತ್ವಿಕತೆ ಆಧಾರದಲ್ಲಿ ಗಾಂಧಿಯ ಚಿಂತನೆಗಳು ಮತ್ತು ಆರ್ ಎಸ್ ಎಸ್ ಸಂಘಟನೆ ಸಿದ್ಧಾಂತಗಳ ನಡುವೆ ಏನಾದರೂ ಕೋಇನ್ಸಿಡೆನ್ಸ್ ಇದೆಯಾ, ಏನಾದರೂ ಸಾಮ್ಯತೆಗಳಿದಾವಾ ಎನ್ನುವುದನ್ನು ಕೂಡ ಬಹಳಷ್ಟು ಕಾಲ ಚರ್ಚೆ ಆಗಿದೆ. ಗಾ ಆರ್ ಎಸ್ ಎಸ್ ಪ್ರಚಾರ ಮಾಡಿದ, ಆರ್ ಎಸ್ ಎಸ್ ಬೆಳೆಸಿದ ಸಿದ್ಧಾಂತವೇ ಗೋಡ್ಸೆ ಅವರನ್ನು ಬೆಳೆಸಿದ್ದು. ಆ ಮೂಲಕ ಗೋಡ್ಸೆ ಹಿಂದೂ ಮಹಾಸಭಾ ಸೇರಿ ಗಾಂಧಿಯನ್ನು ಕೊಲೆ ಮಾಡಿದ್ದು, ಅದು ಕೂಡ ಎಲ್ಲರಿಗೂ ಗೊತ್ತಿದೆ. ಅದರಲ್ಲೂ ಚಿತ್ಪಾವನ್ ಬ್ರಾಹ್ಮಣನ ಜಾತಿಯಿಂದ ಬಂದಂಥ ಅನೇಕ ಆರ್ ಎಸ್ ಎಸ್ನ ಕಾರ್ಯಕರ್ತರು ಗಾಂಧಿಯನ್ನು ದ್ವೇಷಿಸಿದರು ಎನ್ನುವಂಥದ್ದು ಕೂಡ ಇತಿಹಾಸದಲ್ಲಿ ದಾಖಲಾಗಿದೆ. ಮತ್ತು ಸರ್ದಾರ್ ಆಗ ಗೃಹಮಂತ್ರಿಗಳಾಗಿದ್ದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಕೂಡ ಹೇಳ್ತಾ ಇದ್ರು, ಗಾಂಧಿ ಸತ್ತಾಗ ಆರ್ ಎಸ್ ಎಸ್ನ ಕಾರ್ಯಕರ್ತರು ಬೀದಿಗಳಲ್ಲೆಲ್ಲ ಸಿಹಿ ಹಂಚಿದ್ರು ಎನ್ನುವಂಥದ್ದನ್ನು ಆಗ ಗೃಹಮಂತ್ರಿಗಳಾದಂಥ ಆಗಿದ್ದಂಥ ಸರ್ದಾರ್ ವಲ್ಲಭಾಯ್ ಪಟೇಲ್ ಕೂಡ ಹೇಳಿದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಈಗ ಆರ್ ಎಸ್ ಎಸ್ ಅಥವಾ ಬಿ ಜೆ ಪಿ ವಲ್ಲಭಾಯ್ ಪಟೇಲ್ ಅವ್ರನ್ನ ಓನ್ ಮಾಡ್ತಾ ಇದೆ, ಕೋಟ್ ಮಾಡ್ತಾ ಇದೆ. ಆದರೆ ಇದೇ ವಲ್ಲಭಾಯ್ ಪಟೇಲ್ ಅವರು ಆರ್ ಎಸ್ ಎಸ್ನ ಬ್ಯಾನ್ ಮಾಡಿದ್ರು ಎನ್ನುವುದನ್ನು ಕೂಡ ನಾವು ನೋಡೋಣ, ಇತಿಹಾಸದಲ್ಲಿ ದಾಖಲಾಗಿದೆ. ಇದು ಒಂದು ಕಡೆಗೆ ಅಂದರೆ ಆರ್ ಎಸ್ ಎಸ್ ಸಿದ್ಧಾಂತದಿಂದ ಬಂದವರೆಲ್ಲರೂ ಗಾಂಧಿಯನ್ನು ದ್ವೇಷ ಮಾಡ್ತಾರೆ, ಗಾಂಧಿಯನ್ನು ವಿರುದ್ಧ ಅಪಪ್ರಚಾರ ಮಾಡಿದ್ದನ್ನು ಕೂಡ ಇತಿಹಾಸದಲ್ಲಿ ದಾಖಲಾಗಿದೆ. ಹಾಗಿದ್ರೆ ಗಾಂಧಿ ತತ್ವಗಳು ಆರ್ ಎಸ್ ಎಸ್ ಸಿದ್ಧಾಂತದ ನಡುವೆ ಸಾಮ್ಯತೆಗಳಿಲ್ಲವೇ ಅಂತಂದರೆ ಇಲ್ಲ ಮತ್ತು ಇದೆ ಎನ್ನುವುದನ್ನು ನಾವು ಹೇಳಬೇಕಾಗತ್ತೆ. ಇಲ್ಲ ಅಂತ ಯಾಕಂತಂದರೆ ಗಾಂಧೀಜಿ ಒಬ್ಬ ಮಾನವತೆವಾದಿಯಾಗಿದ್ದರು. ಗಾಂಧಿಯವರಿಗೆ ಸಹಬಾಳ್ವೆ, ಸಮಾನತೆ ಬಗ್ಗೆ ನಂಬಿಕೆ ಇತ್ತು. ಗಾಂಧೀಜಿಯವರಿಗೆ ಒಳಗೊಳ್ಳುವಿಕೆ ಬಗ್ಗೆ ನಂಬಿಕೆ ಇತ್ತು. ಗಾಂಧೀಜಿಯವರಿಗೆ ಅಹಿಂಸೆಯಲ್ಲಿ ನಂಬಿಕೆ ಇತ್ತು. ಆದರೆ ಆರ್ ಎಸ್ ಎಸ್ ಸಿದ್ಧಾಂತದಲ್ಲಿ ಸಹಬಾಳ್ವೆಗೆ ಜಾಗ ಇರಲಿಲ್ಲ. ಆರ್ ಎಸ್ ಎಸ್ ಸಿದ್ಧಾಂತದಲ್ಲಿ ಸಾಮರಸ್ಯಕ್ಕೆ ಜಾಗ ಇರಲಿಲ್ಲ. ಆರ್ ಎಸ್ ಎಸ್ ಸಿದ್ಧಾಂತದಲ್ಲಿ ಒಳಗೊಳ್ಳುವಿಕೆಗೆ ಜಾಗ ಇಲ್ಲ. ಯಾಕಂದ್ರೆ ಅದು ಬ್ರಾಹ್ಮಣಶಾಹಿಯನ್ನು ನಂಬಿತ್ತು ಮತ್ತು ಬ್ರಾಹ್ಮಣಶಾಹಿ ಸಿದ್ಧಾಂತವನ್ನೇ ಅಥವಾ ವೈದಿಕಶಾಹಿ ಸಿದ್ಧಾಂತವನ್ನೇ ಅದು ನಂಬುವುದರಿಂದ ಅಲ್ಲಿ ಅದಕ್ಕೆ ಸ್ಥಾನ ಇರಲಿಲ್ಲ. ಹೀಗಾಗಿ ಒಂದು ಹಂತಕ್ಕೆ ಮೇಲ್ನೋಟಕ್ಕೆ ಕಾಣುವಂತೆ ಗಾಂಧೀಜಿಯವರ ಚಿಂತನೆಗಳಿಗೂ ಆರ್ ಎಸ್ ಎಸ್ ಸಿದ್ಧಾಂತಗಳಿಗೂ ಸಾಮ್ಯತೆ ಇರಲಿಲ್ಲ. ಆದರೆ ಗಾಂಧೀಜಿಯ ಅನೇಕ ಸಿದ್ಧಾಂತಗಳು ಅಥವಾ ಕೆಲವು ಮುಖ್ಯ ಸಿದ್ಧಾಂತಗಳು ಹೇಗೆ ಆರ್ ಎಸ್ ಎಸ್ನ ಬೆಳವಣಿಗೆಗೆ ಕಾರಣ ಆಯ್ತು ಅನ್ನೋದನ್ನು ನೋಡಿದ್ರೆ ಒಂದು ಕುತೂಹಲಕರವಾದ ಸಂಗತಿಗಳು ನಮಗೆ ಗೊತ್ತಾಗ್ತವೆ. ಮೊದಲನೇ ಗಾಂಧೀಜಿಯವರ ಸಿದ್ಧಾಂತ ಸಾಂಪ್ರದಾಯಿಕ ಹಿಂದೂ ಧರ್ಮ ಪಾಲನೆ. ಅಂದರೆ ಒಂದು ಸನಾತನ ಧರ್ಮವನ್ನು ಗಾಂಧೀಜಿ ನಂಬ್ತಾ ಇದ್ರು, ಅದನ್ನು ಬೋಧಿಸ್ತಾ ಇದ್ರು. ಅವರ ಪ್ರಕಾರ ಒಂದು ಸಾಂಪ್ರದಾಯಿಕ ಹಿಂದೂ ಧರ್ಮ ಇದೆ, ಅದನ್ನು ನಾನು ನಂಬ್ತೀನಿ, ಅದು ಸನಾತನ ಧರ್ಮ ಅಂತ ಹೇಳ್ತಾ ಇದ್ರು. ಆದರೆ ಗಾಂಧೀಜಿಯ ನಂಬಿಕೆಯ ಪ್ರಕಾರ ಈ ಸನಾತನ ಧರ್ಮದಲ್ಲಿ ಎಲ್ಲರೂ ಒಂದು, ಎಲ್ಲ ಜಾತಿಗಳು ಒಂದು, ಎಲ್ಲರೂ ಪರಸ್ಪರ ಒಳಗೊಳ್ಳಬೇಕೆನ್ನುವಂಥ ಒಂದು ಉದಾರವಾದಿ ನಿಲುವಿತ್ತು ನಿಜ. ಆದರೆ ಆರ್ ಎಸ್ ಎಸ್ ಅಂತ ಸಂಘಟನೆ ಏನು ಮಾಡುತ್ತೆ, ಆರ್ ಎಸ್ ಎಸ್ ಸಿದ್ಧಾಂತ ಏನು ಮಾಡುತ್ತೆ, ಗಾಂಧೀಜಿಯ ಪ್ರಪ ಅವರ ಈ ಸನಾತನ ಧರ್ಮವನ್ನು ತನಗೆ ಬೇಕಾದಂತೆ ತಿರುಚಿಕೊಂಡು ಇವತ್ತು ಆ ಸನಾತನ ಧರ್ಮ ಹೊರಗು ಒಳಗೊಳ್ಳುವಿಕೆಯನ್ನು ತಿರಸ್ಕರಿಸಿ ಪ್ರತ್ಯೇಕತೆ ಮತ್ತು ತಾರತಮ್ಯವನ್ನು ಆಚರಿಸುವಂತಹ, ಮುಸ್ಲಿಮರನ್ನು ಎರಡನೇ ದರ್ಜೆಯ ನಾಗರಿಕರಲ್ಲ, ಸಂಪೂರ್ಣವಾಗಿ ಅಸ್ತಿತ್ವ ಇಲ್ಲದಂತೆ ಮಾಡುವಂತಹ ಸಿದ್ಧಾಂತವನ್ನು ಬೆಳೆಸಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಇದು ಮೊದಲನೇ ಸಾಮ್ಯತೆ ಅಥವಾ ಸಾಮ್ಯತೆ ಅಂತಲೇ ಹೇಳಬೇಕಾಗುತ್ತೆ, ಅಥವಾ ಗಾಂಧೀಜಿಯ ಸಿದ್ಧಾಂತ ಹೇಗೆ ಇದರ ಮುಂದಿನ ಬೆಳವಣಿಗೆ ಕಾರಣ ಆಯಿತು ಅನ್ನೋದನ್ನು ನೋಡ್ತಾ ಇದ್ದೀವಿ. ಎರಡನೇ ಗಾಂಧೀಜಿಯವರ ಚಿಂತನೆ ಜಾತಿ ಶ್ರೇಣೀಕರಣ ಮತ್ತು ಅಸ್ಪೃಶ್ಯತೆ. ಗಾಂಧೀಜಿಯವರು ಚಾತುರ್ವರ್ಣ ವ್ಯವಸ್ಥೆ ನಂಬ್ತಾ ಇದ್ರು, ಆದರೆ ಅಸ್ಪೃಶ್ಯತೆಯನ್ನು ತಿರಸ್ಕರಿಸ್ತಾ ಇದ್ರು. ನಾನು ಚಾತುರ್ವರ್ಣದ ಬಗ್ಗೆ ನಂಬಿಕೆ ಇದೆ, ಆದರೆ ಅಸ್ಪೃಶ್ಯತೆ ಹೋಗ್ಬೇಕಂತ ಹೇಳ್ತಾ ಇದ್ರು. ಇದು ಬಹಳ ಕಾಂಟ್ರಡಿಕ್ಟರಿ, ಇದು ವಿರೋಧಾಭಾಸ. ಎರಡೂ ಒಟ್ಟಿಗೆ ಇರೋಕ್ಕೆ ಸಾಧ್ಯನೇ ಇರಲಿಲ್ಲ. ಆದರೆ ಗಾಂಧೀಜಿಯವರು ಮುಗ್ಧವಾಗಿ ಅದನ್ನು ನಂಬಿದ್ರು. ಆದರೆ ತಮ್ಮ ಕೊನೆಯ ವರ್ಷ ಹತ್ತೊಂಬತ್ತು ನಲವತ್ತರ ನಂತರ ತಮ್ಮ ನಂಬಿಕೆಯಲ್ಲಿರುವಂತಹ ಒಂದು ಟೊಳ್ಳುತನ ಮತ್ತು ಮಿತ್ ಅವ್ರಿಗೆ ಗೊತ್ತಾಗಿತ್ತು, ಆದರೆ ತಡವಾಗಿತ್ತು. ಆದರೆ ಗಾಂಧೀಜಿಯವರ ಈ ಚಿಂತನೆಯನ್ನೇ ಆರ್ ಎಸ್ ಎಸ್ ಬಳಸ್ಕೊಂಡು ಇವತ್ತು ಚಾತುರ್ವರ್ಣವನ್ನು ಶಾಶ್ವತವಾಗಿ ಭಾರತದಲ್ಲಿ ಮರುಸ್ಥಾಪಿಸಲು ಪ್ರಯತ್ನಿಸ್ತಾ ಇದೆ, ಪ್ರಾಚೀನ ಭಾರತವನ್ನು ಮರು ವೈಭವೀಕರಿಸ್ತಾ ಇದೆ ಮತ್ತು ಜಾತಿ ಶ್ರೇಣೀಕರಣವನ್ನು ತನ್ನದೇ ಆದ ರೀತಿಯಲ್ಲಿ ಒಂದು ಗಟ್ಟಿಗೊಳಿಸ್ತಾ ಇರೋದನ್ನು ಕೂಡ ನೋಡ್ತಾ ಇದೆ. ಯಾಕಂದ್ರೆ ಅದು ಹೇಳ್ತಾ ಇದೆ ಜಾತಿ ಹುಟ್ಟಿದ್ದು ಬ್ರಿಟಿಷರ ಕಾಲದಿಂದ ಅಂತ ಹೇಳ್ಬಿಟ್ಟು. ಇದು ಎರಡನೇ ಹಂತ. ಇನ್ನು ಮೂರನೆಯದು ಡಿಕಲನೈಸೇಷನ್, ಅಂದರೆ ನಿರ್ವಸಾತೀಕರಣ, ಕಲೋನಿಯಲ್ ಮಂಡಿಯಿಂದ ಹೊರಗೆ ಬರಬೇಕೆನ್ನುವಂಥದ್ದು ಗಾಂಧೀಜಿಯವರ ಹೋರಾಟ ಆಗಿತ್ತು. ಅದು ಸಹಜ, ಎಲ್ಲ ರೀತಿಯ ವಸಾಹತು ವಸಾಹತೋತ್ತರ ಅಥವಾ ಸ್ವಾತಂತ್ರ್ಯೋತ್ತರ ಚಿಂತಕರ ಚಿಂತನೆ ಕೂಡ ಡಿಕಲನೈಸಿಂಗ್ ಆಫ್ ಮೈಂಡ್ ಅಂತಲೇ ಅವ್ರು ಕರಿತಾ ಇದ್ರು. ವಸಾಹತುಶಾಹಿಯಿಂದ ಸಂಪೂರ್ಣವಾಗಿ ಬಿಡುಗಡೆ ಪಡ್ಕೊಳ್ಬೇಕೆನ್ನುವುದು ಅವರ ಉದಾರವಾದ ಚಿಂತನೆ ಆಗಿತ್ತು. ಆದರೆ ಆರ್ ಎಸ್ ಎಸ್ ಇದೇ ಚಿಂತನೆಯನ್ನು ತನ್ನ ಸಿದ್ಧಾಂತಕ್ಕೆ ಬಗ್ಗಿಸ್ಕೊಂಡು ಇವತ್ತು ವಸಾಹತುಶಾಹಿ ಅಂತಂದರೆ ಕೇವಲ ಬ್ರಿಟಿಷರು ಮಾತ್ರವಲ್ಲ, ಅದು ಸ್ವದೇಶಿ, ಅದು ಹಿಂದೂ ಧರ್ಮ, ಅದು ಬ್ರಾಹ್ಮಣಶಾಹಿ, ಅದು ವೈದಿಕ ಶಾಹಿ ಎನ್ನುವ ಹಂತಕ್ಕೆ ತಗೊಂಡೋಗಿರೋದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ನಾಲ್ಕನೇದು ಗಾಂಧೀಜಿಯವರ ಬಂಡವಾಳವಾದ ಚಿಂತನದ ವಿರುದ್ಧದ ಒಂದು ಚಿಂತನೆ, ಸ್ವದೇಶಿ, ಹಿಂದೂ ಸ್ವರಾಜ್ ಅಥವಾ ಸ್ವದೇಶಿ ವಸ್ತುಗಳ ಬಗ್ಗೆ ಇರುವಂತಹ ಒಂದು ಚಿಂತನೆ. ಅದು ಅದು ಗಾಂಧೀಜಿಯ ಪ್ರಕಾರ ಒಂದು ಸ್ವ ಒಂದು ಇಲ್ಲಿನ ಒಂದು ಸ್ವಾವಲಂಬನೆ ಬೆಳೆಸುವ ಒಂದು ಚಿಂತನೆ ಆಗಿದೆ. ಅದರಲ್ಲಿಯೂ ಬಹಳ ಮುಗ್ಧತೆಯಿಂದ ಕೂಡಿತ್ತು. ಸ್ವದೇಶಿ ವಸ್ತುಗಳು ಅಂತಂದರೆ ಅವರ ಪ್ರಕಾರ ಇಲ್ಲಿಯೇ ಬೆಳಿಬೇಕು, ಇಲ್ಲಿಯೇ ಇಲ್ಲಿಯೇ ಕಟ್ಟಬೇಕೆನ್ನುವಂಥ ಚಿಂತನೆ ಆಗಿತ್ತು. ಅವ್ರ ಹಿಂದೂ ಸ್ವರಾಜ್ ಸಂಪೂರ್ಣವಾಗಿ ಆ ಹಿನ್ನೆಲೆಯಲ್ಲಿ ಬಂದಿದೆ. ಅದರ ವಿವರಗಳು ನಮ್ಗೆ ಗೊತ್ತಿದ್ದಾವೆ. ಆದರೆ ಗಾಂಧೀಜಿಯವರ ಈ ಸ್ವರಾಜ್ ಮತ್ತು ಸ್ವದೇಶಿ ಚಿಂತನೆಯನ್ನು ಆರ್ ಎಸ್ ಎಸ್ ಮತ್ತೊಂದು ನೆಲೆಗೆ ತೊಗೊಂಡೋಗ್ಬಿಟ್ಟು ಅದರ ಸ್ವದೇಶಿ ಅಂತಂದರೆ ಮತ್ತು ಅದು ಬ್ರಾಹ್ಮಣೀಕರಣಗೊಳಿಸುವಂಥದ್ದು, ಗುಡಿ ಕೈಗಾರಿಕೆಗಳು ಅಂತಂದರೆ ಅದು ಉಳ್ಳವರಿಗೆ ಮಾತ್ರ, ಅಂದರೆ ದುರ್ಬಲರಿಗೆ ಇಲ್ಲಿ ಅವಕಾಶ ಇಲ್ಲದಂತೆ ಮಾಡುವಂಥದ್ದು. ಮತ್ತು ಸ್ವದೇಶಿ ಅಂತಂದರೆ ವಿದೇಶಿಯನ್ನು ತಿರಸ್ಕರಿಸೋದು ಮಾತ್ರ ಅಲ್ಲ, ಅದು ಆರ್ ಎಸ್ ಎಸ್ನ ಸಿದ್ಧಾಂತದ ಭಾಗವಾಗಿ ಅದು ಮುಸ್ಲಿಮರ ವಿರುದ್ಧದ ದ್ವೇಷವಾಗಿ ಮಾರ್ಪಟ್ಟಿದ್ದನ್ನು ನೋಡ್ತಾ ಇದ್ದೀವಿ. ಈ ರೀತಿಯಾಗಿ ಗಾಂಧೀಜಿಯವರ ಸ್ವದೇಶಿ ಸಿದ್ಧಾಂತ, ಹಿಂದೂ ಸ್ವರಾಜ್ ಅಂತ ಏನಿದೆ ಆರ್ ಎಸ್ ಎಸ್ನ ಕೈಗೆ ಸಿಕ್ಕು ಮತ್ತೊಂದು ಹಂತಕ್ಕೆ ತೊಗೊಂಡೋಗಿ ನೋಡ್ತಾ ಇದ್ದೀವಿ. ಇನ್ನು ಬಂಡವಾಳಶಾಹಿ ಬಗ್ಗೆ ಗಾಂಧೀಜಿಗಿರುವಂಥ ಪರಿಕಲ್ಪನೆಗಳು ತೀರಾ ಪ್ರಾಥಮಿಕ ಹಂತದಲ್ಲಿದ್ದವು. ಅವೆಂದೂ ಒಂದು ಆಧುನಿಕ ಪ್ರಜ್ಞೆಯನ್ನು ಒಳಗೊಂಡಿರಲೇ ಇಲ್ಲ. ಹೀಗಾಗಿ ಆರ್ ಎಸ್ ಎಸ್ಗೆ ಅದು ಮತ್ತೊಂದು ನೆಲಕ್ಕೆ ತೊಗೊಂಡೋಗಿದ್ದು ನೋಡ್ತಾ ಇದ್ದೀವಿ. ಅನ್ನು ಬಹಳ ಮುಖ್ಯವಾಗಿ ವೈಚಾರಿಕತೆ ಮತ್ತು ಆಧುನಿಕ ಪ್ರಜ್ಞೆ, ಗಾಂಧೀಜಿಯವರ ನೋಟವೇ ಭಿನ್ನವಾಗಿತ್ತು, ಆದರೆ ಆರ್ ಎಸ್ ಎಸ್ ನೋಟವೇ ಭಿನ್ನವಾಗಿತ್ತು. ಆದರೆ ಗಾಂಧೀಜಿಯವರ ಸಾಂಪ್ರದಾಯಿಕತೆ ಏನಿದೆಯಲ್ಲ, ಅದು ಆರ್ ಎಸ್ ಎಸ್ನ ಮತ್ತೊಂದು ಹಂತಕ್ಕೆ, ಮತ್ತೊಂದು ಸಿದ್ಧಾಂತದ ಹಂತಕ್ಕೆ ತಗೊಂಡೋಗಿತ್ತು. ಮತ್ತು ಕಡೆಯದಾಗಿ ಗಾಂಧಿಯ ನಂತರದ ಗಾಂಧಿವಾದಿಗಳೇನಿದ್ರಲ್ಲ, ಗಾಂಧಿವಾದಿಗಳು ಕೂಡ ಆರ್ ಎಸ್ ಎಸ್ನ ಬೆಳವಣಿಗೆಗೆ ಕಾರಣ ಆಗ್ತಾರೆ. ಗಾಂಧಿವಾದಿಗಳು ಈಗ ಮುಂಚೆ ಹೇಳಿದಂತೆ ಗಾಂಧೀಜಿಯವರ ಸಹಬಾಳ್ವೆ, ಸಾಮರಸ್ಯದ ಕುರಿತಾದಂಥ ಚಿಂತನೆಗಳು ಮತ್ತು ಒಳಗೊಳ್ಳುವಿಕೆ ಮತ್ತು ಅಹಿಂಸೆಯನ್ನು ನಿರಂತರವಾಗಿ ಬೋಧಿಸಿ ಆಯಾ ಕಾಲಕ್ಕೆ ತಕ್ಕಂತೆ ಅದನ್ನು ಪ್ರಸ್ತುತಗೊಳಿಸ್ಕೊಳ್ಳದೆ ಹೋಗ್ದೇ ಒಂದು ಅತ್ಯಂತ ಔಟ್ಡೇಟೆಡ್ ಆದ ರೀತಿಯಲ್ಲಿ ಬದುಕಿರೋದನ್ನು ನೋಡ್ತಾ ಇದ್ದೀವಿ. ಅವರ ಕೇವಲ ಖಾದಿ ತೊಡುವಂಥದ್ದು, ಮದ್ಯಪಾನ ನಿಷೇಧ, ಧೂಮಪಾನ ಇಲ್ಲ ಅನ್ನುವಂತಹ ಒಂದು ಮೇಲ್ಪದರದ ಒಂದು ಗಾಂಧಿವಾದವನ್ನೇ ಬೆಳೆಸ್ಕೊಂಡು ಒಂದು ರೀತಿಯ ಔಟ್ಡೇಟೆಡ್ ಆದಂಥ ಚಿಂತನೆಗಳನ್ನು ಐವತ್ತು ಅರವತ್ತು ವರ್ಷಗಳ ಕಾಲ ಪೋಷಿಸ್ಕೊಂಡೇನು ಬಂದರೂ ಇದು ಆರ್ ಎಸ್ ಎಸ್ನ ಬೆಳವಣಿಗೆಗೆ ತನ್ನದೇ ಆದ ಕಾಣಿಕೆ ಕೊಟ್ಟಿದೆ ಅಂತ ನಾವು ಹೇಳಬೇಕಾಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ಆರ್ ಆರ್ವೆಲ್ ಹೇಳ್ದಂಗೆ ಗಾಂಧೀಜಿಯವರಿಗೆ ಹೊರಗಿನ ಅಂದರೆ ಇಂಪೀರಿಯಲಿಸಮ್, ವಸಾಹತುಶಾಹಿ, ಸಾಮ್ರಾಜ್ಯಶಾಹಿ ವಿರುದ್ಧ ಹೋರಾಟ ಮಾಡೋದಕ್ಕೆ ಒಂದು ಒಳನೋಟ ಇತ್ತು. ಆದರೆ ದೇಶದ ಒಳಗಿನ ಆಂತರಿಕ ಜಾತಿವಾದ ಆಗಿರ್ಬೋದು, ಮತಧರ್ಮಾಂಧತೆ ವಿರುದ್ಧ ಹೋರಾಟ ಮಾಡೋದಕ್ಕೆ ಬೇಕಾದ ಅಗತ್ಯ ತಯಾರಿ ಆಗಲಿ, ಸಿದ್ಧತೆ, ಒಳನೋಟಗಳು ಇರಲಿಲ್ಲ. ಗಾಂಧೀಜಿಯವರ ಈ ಮಿತಿಗಳೇ ಆರ್ ಎಸ್ ಎಸ್ನ ಶಕ್ತಿ ಆಗಿದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಈ ನೂರು ವರ್ಷಗಳ ಈ ದಿನದಲ್ಲಿ ಇದು ನಮಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ. ಇದರ ಮುಂದುವರೆದ ಭಾಗವೇ ಆರ್ ಎಸ್ ಎಸ್ನ ರಾಜಕೀಯ ಸಂಘಟನೆ ಆದಂಥ ಬಿ ಜೆ ಪಿ ಅಧಿಕಾರದಲ್ಲಿದೆ ಕಳೆದ ಹನ್ನೊಂದು ವರ್ಷಗಳಿಂದ. ಸಹಜವಾಗಿಯೇ ಅದು ಆರ್ ಎಸ್ ಎಸ್ನ ಲಾಂಛನ ಇರುವಂತಹ ನಾಣ್ಯವನ್ನು ತರುತ್ತೆ, ಚ ಅಂಚೆ ಚೀಟಿಯನ್ನು ತರುತ್ತೆ. ಇದನ್ನು ಮುಖಾಮುಖಿ ಆಗ್ಬೋದು ಹೇಗೆ ಅನ್ನುವುದನ್ನು ಮತ್ತೆ ಮತ್ತೆ ನಾವು ಚರ್ಚೆ ಮಾಡಬೇಕು. ನಮಸ್ಕಾರ.